ಬ್ರಾಹ್ಮಣ ಸಮಾಜದಲ್ಲೂ ಆರ್ಥಿಕವಾಗಿ ಹಿಂದುಳಿದವರಿದ್ದು ನಮ್ಮ ಸಮಾಜಕ್ಕೂ ಮೀಸಲಾತಿ ಕೊಡುವ ಆಶಾಭಾವನೆ ಇದೆ ಎಂದು ಅಖಿಲ ಭಾರತ ಮಹಾಸಭಾ ರಾಜ್ಯಾಧ್ಯಕ್ಷ ರಘುನಾಥ್ ಎಸ್ ತಿಳಿಸಿದರು. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ದೊಡ್ಡಧಾಳವಾಟ ಗ್ರಾಮದ ಎಕೆಬಿಎಂಎಸ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಖಿಲ ಭಾರತ ಮಹಾಸಭಾ ಸದಸ್ಯತ್ವ, ಪ್ರತಿಭಾ ಪುರಸ್ಕಾರ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬ್ರಾಹ್ಮಣ ಎಂದ ತಕ್ಷಣ ಎಲ್ಲರೂ ವಿದ್ಯಾವಂತರು, ಹಣವಂತರು ಇರುವುದಿಲ್ಲ. ನಮ್ಮ ಸಮಾಜದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವವರು ಇದ್ದಾರೆ. ವೇದಾಭ್ಯಾಸವೇ ಬೇರೆ, ವಿದ್ಯಾಭ್ಯಾಸವೇ ಬೇರೆ. ಸರ್ಕಾರಗಳು ಎಪ್ಪತ್ತೆಂಟು ವರ್ಷಗಳಿಂದ ಬ್ರಾಹ್ಮಣ ಸಮಾಜವನ್ನ ಕಡೆಗಣಿಸುತ್ತಾ ಬಂದಿದ್ದು, ಇನ್ನಾದರೂ ಸರ್ಕಾರ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಅನುಕೂಲ ಕಲ್ಪಿಸಲಿ ಎಂದರು.
ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದಾರೆ. ಅದು ಈ ಇವತ್ತಿನ ಈ ಮಧುಗಿರಿ ತಾಲೂಕಿನ ಈ ಭಾಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಪ್ರ ಸೇವಾ ಟ್ರಸ್ಟಿನ ಜೊತೆಯಲ್ಲಿ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ಸಂದರ್ಭದಲ್ಲಿ ಇದನ್ನು ತಿಳಿಸಿದ್ದೀವಿ. ಹಾಗಾಗಿ ಇವತ್ತಿನ ಮಧುಗಿರಿ ತಾಲೂಕು ಮತ್ತು ವಿಪ್ರ ಸೇವಾ ಟ್ರಸ್ಟಿನ ಈ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಈ ಒಂದು ಸದಸ್ಯತ್ವ ಅಭಿಯಾನ, ಈ ಎಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದೆ. ಹಾಗಾಗಿ ಈ ಭಾಗದ ಆ, ವಿಪ್ರ ಮುಖಂಡರುಗಳಿಗೆ, ಮಧುಗಿರಿ ತಾಲೂಕಿನ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಎಲ್ರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳು, ಧನ್ಯವಾದ. ಇರ್ಬೋದು ಒಂದು ಪರ್ಸೆಂಟೇ, ಯಾಕೆಂದ್ರೆ ಆರ್ಥಿಕವಾಗಿ ಕೂಡ ಇವಾಗ ಆಲೋಚನೆ ಮಾಡ್ತೀನಿ ಅಂತ ರಾಜ್ಯ ಸರ್ಕಾರ ಈಗ ಹೇಳ್ತಾ ಇದೆ. ಹಾಗಾಗಿ ಬ್ರಾಹ್ಮಣರಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಇರೋದ್ರಿಂದ ಒಂದು ಪರ್ಸೆಂಟೇ ಕೊಡ್ತಾರೋ ಅಥವಾ ಎರಡು ಪರ್ಸೆಂಟೇ ಕೊಡ್ತಾರೋ ನಮಗೆ ಗೊತ್ತಿಲ್ಲ. ಅದೊಂದು ಆಶಾಭಾವನೆ ಅಷ್ಟೇ. ಆದ್ರೆ ಒಳ್ಳೇದು. ಆರ್ಥಿಕ ಪರಿಸ್ಥಿತಿ ಪರಿಗಣಿಸಿ ನಮಗೂ ಕೂಡ ಬ್ರಾಹ್ಮಣರಲ್ಲಿ ಬಡವರಿದ್ದಾರೆ, ಅವ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಿದ್ರೆ ಬಹಳ ಒಳ್ಳೇದು ಅಂತ ಹೇಳಿ ಇಷ್ಟಪಡ್ತೀನಿ.
ಲಕ್ಷ್ಮೀ ನರಸಿಂಹಸ್ವಾಮಿ ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷ ಟಿಎಸ್ ಶಿವರಾಮ್ ಥಾಡಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ನಮ್ಮ ಸಮಾಜ ತೀರಾ ಹಿಂದುಳಿದಿದ್ದು, ಇದರ ಜಾಗೃತಿ ಹಾಗೂ ಆರ್ಥಿಕ ನೆರವಿಗೆ ಸಂಘಟನೆ ಪ್ರಮುಖವಾಗಿದ್ದು, ಇದರಿಂದ ನಮ್ಮ ಸಮಾಜದ ಬಡವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನೆರವು ನೀಡಲು ಅನುಕೂಲವಾಗುತ್ತದೆ ಎಂದರು. ಇನ್ನು ಇಲ್ಲಿನ ದೇವಸ್ಥಾನದ ಜೀರ್ಣೋದ್ಧಾರ ನಡೆಯುತ್ತಿದ್ದು, ಇದಕ್ಕೆ ಶಾಸಕರಾದ ಕೆಎನ್ ರಾಜಣ್ಣನವರ ಕುಟುಂಬ ಹೆಚ್ಚು ಸಹಕಾರ ನೀಡುತ್ತಿದ್ದು, ಇವರ ಕೊಡುಗೆ ಅಪಾರವಾಗಿದೆ ಎಂದರು.
ಮಹಾಸಭಾ ಮತ್ತು ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು ವಿಪ್ರ ಸೇವಾ ಟ್ರಸ್ಟಿಂದ ಈ ಕಾರ್ಯಕ್ರಮ ಈ ಗಡಿನಾಡಲ್ಲಿ ಹಮ್ಮಿಕೊಂಡಿದೆ. ಇದು ಗ್ರಾಮೀಣ ಭಾಗದ ಎಲ್ಲ ವಿಪ್ರರಿಗೂ ಅನುಕೂಲವಾಗುವಂತೆ ಅವರು ಇದರಿಂದ ಎಚ್ಚೆತ್ತು, ಆಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಆ ಹಿಂದೂ ಮತ್ತು ಬ್ರಾಹ್ಮಣ ಅಂತ ಸಮುದಾಯದಲ್ಲಿ ನೀವು ಮ್, ಆ, ನಮೂದಿಸಬೇಕು ಅಂತ ಆ, ನಾನು ಆ, ಏಕೆ ಅಖಿಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಧುಗಿರಿ ಬ್ರಾಂಚಿಂದ ನಾನು ಆ, ಎಲ್ಲ ನಮ್ಮ ಮಧುಗಿರಿ ತಾಲೂಕಿನ ವಿಪ್ರ ಬಾಂಧವರಿಗೆ ಹೇಳಕ್ಕೆ ಬಯಸ್ತೀನಿ. ಮಾಡ್ತಾ ಇತ್ತು. ಆ, ನಾವು ಈ- ಇದು ಕೋವಿಡ್ ಬಂದಾಗ್ಲಿಂದ ಸ್ವಲ್ಪ ಸ್ಥಗಿತವಾಗಿತ್ತು. ಈ ವರ್ಷದಿಂದ ಮತ್ತೆ ಪುನರಾರಂಭಿಸಿ ಇದನ್ನು ಮುಂದುವರಿಸಬೇಕು ಅಂತ ಆ, ನಾವು ಒಂದು ರೂಪುರೇಷೆಗಳನ್ನು ಹಾಕೊಂಡಿದ್ದೀವಿ. ಇದೇ ಥರ ಮುಂದುವರ್ಸಕ್ಕೆ ನಾವು ಪ್ರಯತ್ನ.
ಇನ್ನು ಕಾರ್ಯಕ್ರಮದಲ್ಲಿ ಪ್ರತಿಭಾವಂತರಿಗೆ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಿರಿನಾಡು ಮಹಾಸಭಾ ಅಧ್ಯಕ್ಷ ಎಸ್ ಸುದರ್ಶನಂ, ತಾಲೂಕು ಬ್ರಾಹ್ಮ ಸಭಾ ಹಿರಿಯ ಸಲಹೆಗಾರ ನಾಗರಾಜು ಶಾಸ್ತ್ರಿ, ಮುಖಂಡರಾದ ಚೀಸು ಕೃಷ್ಣಮೂರ್ತಿ, ಶ್ರೀನಿವಾಸ್, ಚಿದಂಬರ ಶರ್ಮಾ, ಜಿವಿ ವೆಂಕಟರಾಮ, ರಾಘವೇಂದ್ರ ಬಡಕನಹಳ್ಳಿ, ಬಿಆರ್ ಸತ್ಯನಾರಾಯಣ, ಶಕುಂತ್ ಬಿಆರ್ ಸತ್ಯನಾರಾಯಣ, ಶಕುಂತಲಮ್ಮ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.